ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ಸಹೋದರಿಯರಿಗೆ, ಸಹೋದರರಿಗೆ, ನಮ್ಮ ರಕ್ಷಕನು ನಮ್ಮನ್ನು ಪ್ರೀತಿಸುವವನು, ನಮ್ಮನ್ನು ಸದಾಕಾಲ ತನ್ನ ಕರದಲ್ಲಿ ಹಿಡಿದು ನಡೆಸುವವರು ಆಗಿರುವ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಮತ್ತೊಂದು ದಿನದಲ್ಲಿ ನಿಮ್ಮೊಟ್ಟಿಗೆ ದೇವರ ವಾಕ್ಯದಿಂದ ಪ್ರಾರ್ಥನೆಯೊಟ್ಟಿಗೆ ಕಳೆಯುವಂಥದ್ದು ತುಂಬ ಸಂತೋಷಕರ. ಆರೋಗ್ಯವಾಗಿದ್ದೀರಾ? ಈ ತಿಂಗಳಲ್ಲಿ ದಿನಗಳನ್ನು ಧೈರ್ಯದಿಂದ ಪ್ರಾರಂಭಿಸಿದ್ದೀರಾ? ಕರ್ತನ ಪ್ರಸನ್ನತೆ, ಸಹಾಯಹಸ್ತವು ನಿಮ್ಮೊಟ್ಟಿಗೆ ಇರಲಿ. ಈ ದಿನವೂ ನೀವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದಕ್ಕಾಗಿ ನಾನು ನಿಮಗೆ ಧನ್ಯವಾದ ತಿಳಿಸುತ್ತೇನೆ. ಪ್ರಿಯರೇ, ನಾವು ಒಂದು ಅಂಗಡಿಗೆ ಹೋಗುವಾಗ, ಒಂದು ವಸ್ತು ಕೊಳ್ಳಲಿಕ್ಕೆ ಹೋಗುವಾಗ, ಯಾರಾದರೂ ಏನಾದರೂ ಒಂದು ಆಫರ್ ಹೇಳುವಾಗ ನಾವೇನು ಮಾಡ್ತೀವಿ ಅಂದರೆ, ಸೂಕ್ಷ್ಮವಾಗಿ ಗಮನಿಸಿ ಅದು ಸರಿ ಇದೆಯೋ, ಚೆನ್ನಾಗಿದೆಯೋ, ಚೆನ್ನಾಗಿಲ್ವೋ ಎಂದು ವಿಚಾರಿಸಿ ನಾವು ಅದನ್ನು ತೆಗೆದುಕೊಳ್ಳುತ್ತೇವೆ. ಹಾಗಾದರೆ ಲೌಕಿಕವಾದ ಕಾರ್ಯಗಳಲ್ಲಿ ಅಷ್ಟೊಂದು ಜಾಗ್ರತೆಯನ್ನು ನಾವು ತೋರಿಸದೆ ಹೋದರೆ ನಷ್ಟವಾಗುತ್ತೇವೆ, ಮೋಸ ಹೋಗುತ್ತೇವೆ. ಕೆಲವರು ಹಾಗೆಯೇ ಮಾಡಿ ನಷ್ಟ ಹೋಗುತ್ತಾರೆ. ಲೌಕಿಕ ಕಾರ್ಯಗಳಲ್ಲಿ ಆ ರೀತಿಯಾಗಿ ನಾವು ಇರುವಾಗ ಆತ್ಮಿಕ ಕಾರ್ಯಗಳಲ್ಲಿ ಕೂಡ ನಾವು ನಡೆಯುವ ರೀತಿ, ಮಾಡುತ್ತಿರುವ ಕಾರ್ಯಗಳು ಸರಿಯಾದವಾ ಇಲ್ಲವಾ ಎಂದು ವಿಚಾರಿಸಬೇಕಲ್ವಾ? ಹಾಗಾದರೆ ಬನ್ನಿ ಇವತ್ತಿನ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಎರಡನೆಯ ಅಧ್ಯಾಯ ಹದಿನೈದನೆಯ ವಚನ. ದೇವರಾತ್ಮನಿಂದ ನಡೆಸಿಕೊಳ್ಳುವವನು ಎಲ್ಲವನ್ನ ವಿಚಾರಿಸಿ ತಿಳುಕೊಳ್ಳುತ್ತಾನೆ, ಆದರೆ ಇವನನ್ನು ಯಾವನಾದರೂ ವಿಚಾರಿಸಿ ತಿಳುಕೊಳ್ಳುವುದಿಲ್ಲ. ಇಲ್ಲಿ ಈ ವಾಕ್ಯವನ್ನ ನೀವು ನೋಡುವುದಾದರೆ ನನ್ನ ಪ್ರಿಯ ದೇವಜನವೇ, ದೇವರಾತ್ಮನಿಂದ ನಡೆಸಿಕೊಳ್ಳುವವನು, ಯಾರು ದೇವರಾತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ಏನು ಮಾಡ್ತಾರಂತೆ? ಎಲ್ಲವನ್ನೂ ವಿಚಾರಿಸಿ ತಿಳ್ಕೊಳ್ಳುತ್ತಾರೆ. ಈ ಕೆಲಸ ಮಾಡಿದರೆ ದೇವರಿಗೆ ಇಷ್ಟವಾಗ್ತದ, ಈ ಕೆಲಸ ಮಾಡಿದರೆ ಪಾಪ ಹೆಚ್ಚಾಗ್ತದ, ಈ ದಾರಿಯಲ್ಲಿ ನಡೆದರೆ ಹೇಗೆ, ಈ ತೀರ್ಮಾನ ತೆಗೆದುಕೊಂಡ್ರೆ ಹೇಗೆ, ಇವರೊಟ್ಟಿಗೆ ಒಡಂಬಡಿಕೆ ಮಾಡಿಕೊಂಡ್ರೆ ಹೇಗೆ, ಇವತ್ತು ಈ ಸಮಯವನ್ನು ಹೀಗೆ ಕಳೆದರೆ ಹೇಗೆ, ಎಲ್ಲ ವಿಚಾರಗಳನ್ನು ಆತ್ಮೀಕವಾಗಿ ಇರುವಂಥವರು, ದೇವರಾತ್ಮನಿಂದ ನಡೆಸಿಕೊಳ್ಳುವವರು ತೀರ್ಮಾನಿಸುತ್ತಾರೆ, ನಿಧಾನಿಸುತ್ತಾರೆ, ಆಲೋಚಿಸುತ್ತಾರೆ, ಪ್ರಾರ್ಥಿಸುತ್ತಾರೆ, ದೇವರ ಸಹಾಯವನ್ನ ಕೋರಿಕೊಳ್ಳುತ್ತಾರೆ. ಅದೇ ನಾವು ದೇವರಾತ್ಮನ ದೇವರಾತ್ಮನಿಂದ ನಡೆಸಿಕೊಳ್ಳಲಿಲ್ಲವಾದರೆ ನಾವು ಏನು ಮಾಡ್ತಾ ಇದೀವೋ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನಾವು ಈ ತೀರ ಈ ಥರ ತೀರ್ಮಾನ ಮಾಡ್ತಾ ಇದ್ದೀವೋ ಗೊತ್ತಾಗೋದಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ಮನುಷ್ಯರ ಆಲೋಚನೆಗಳಂತೆ ನಡ್ಕೊಳ್ಳದೆ ದೇವರಾತ್ಮನಿಂದ ನಡೆಸಿಕೊಳ್ಳುವವರಾದಂಥ ನೀವು ನಾವು ಏನು ಮಾಡುತ್ತೇವಂದರೆ ಎಲ್ಲವನ್ನ ವಿಚಾರಿಸಿ ತಿಳ್ಕೊಳ್ಳುತ್ತೇವಂತೆ. ಎಲ್ಲವನ್ನ ವಿಚಾರಿಸಿ ಅದೇನೇ ಕಾರ್ಯ ಆಗಲಿ. ಪ್ರಿಯರೇ, ಕೆಲವರು ಎಷ್ಟು ಬೆಲೆ ಇದೆ ವಸ್ತುವಿಗೆ, ಒಂದು ಯಾವುದಕ್ಕೆ ಆಗಲಿ ಎಷ್ಟು ಬೆಲೆ ಅಂತ ತಿಳ್ಕೊಂಡವರು ವಿಚಾರಣೆ ಮಾಡಿ ಆ ವಸ್ತುವಾಗಲಿ ಅದು ಒಂದು ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಅದನ್ನು ಕೊಳ್ಳುವಾಗ ಅದರ ಬಗ್ಗೆ ಅವರಿಗೆ ಜ್ಞಾನ ಇರುವುದರಿಂದ ಇದರ ನಿಜವಾದ ಬೆಲೆ ಎಷ್ಟು, ಇದರ ಬೆಲೆ ಇದರ ಎಷ್ಟು ಬೆಲೆ ಬಾಳುತ್ತದೆ ಎಲ್ಲವನ್ನ ತಿಳ್ಕೊಂಡಿರ್ತಾರೆ. ಆದರೆ ಕೆಲವರಿಗೆ ಗೊತ್ತಾಗೋದೇ ಇಲ್ಲ. ಕೆಲವು ಸಾರಿ ಯಾರಾದರೂ ವ್ಯಾಪಾರ ಮಾಡಲಿಕ್ಕೆ ಹೋದರೆ ನಮಗೆ ಅವರು ನಾಲ್ಕು ನೂರು ರೂಪಾಯಿ ಹೇಳಿದರೆ ಅದರ ಬೆಲೆ ಖಂಡಿತ ಅವರು ಇನ್ನೂರೈವತ್ತು ರೂಪಾಯಿ ಮುನ್ನೂರು ಮ್ಯಾಕ್ಸಿಮಮ್ ಇಟ್ಕೊಂಡಿರ್ತಾರೆ. ಅಂದರೆ ಇನ್ನು ನೂರು ನೂರೈವತ್ತು ರೂಪಾಯಿ ಒಂದು ಬಟ್ಟೆಯ ಮೇಲೆ, ಒಂದು ವಸ್ತುವಿನ ಮೇಲೆ ಇಟ್ಟು ಅವರು ಎಮ್ ಆರ್ ಪಿ ಹಾಕಿರ್ತಾರೆ. ಇಲ್ಲ ಅಂದರೆ ಅದನ್ನು ನಮಗೇನು ಮಾಡ್ತಾರೆ ಅಂದರೆ ಹೇಳ್ತಾರೆ ಇಷ್ಟಿದೆ ರೇಟು ಅಂತ. ಎರಡು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ ಅಲ್ಲ, ನೂರು ನೂರೈವತ್ತು ರೂಪಾಯಿ ಇಡ್ತಾರೆ. ಆ ಬಟ್ಟೆಯನ್ನು ನೋಡುವಾಗಲೇ ಇದರ ಬೆಲೆ ಎಷ್ಟು, ಆ ವಸ್ತುವನ್ನು ನೋಡುವಾಗಲೇ ಇದರ ಬೆಲೆ ಎಷ್ಟು, ಈ ಒಂದು ಕಾರ್ಯಗಳನ್ನು ನೋಡುವಾಗಲೇ ಇದೆಷ್ಟು ಬಾಳಿಕೆ ಬರುತ್ತದೆ ಅಂತ ಕೆಲವರಿಗೆ ಗೊತ್ತಾಗ್ತದೆ, ಕೆಲವರಿಗೆ ಗೊತ್ತಾಗಲ್ಲ. ಇವತ್ತು ಲೌಕಿಕವಾದ ಜ್ಞಾನದ ಕುರಿತಾಗಿಯೇ ನಾವು ಇಷ್ಟೊಂದು ಆಲೋಚನೆಗಳನ್ನು ಮಾಡುವಾಗ ನಾವು ಪಾಪಕ್ಕೆ ಒಳಗಾಗುತ್ತೇವಾ, ಪರಿಶುದ್ಧತೆಗೆ ಒಳಗಾಗುತ್ತೇವಾ, ನಮ್ಮ ಕುಟುಂಬ ಏನಾದರೂ ಕೆಟ್ಟ ದಾರಿ ಹಿಡೀತಾ ಇದೆಯಾ, ನಾವೇನಾದರೂ ಪಾಪಕ್ಕೆ ಒಳಗಾಗ್ತಾ ಇದ್ದೀವಾ ಎಂಬುದನ್ನು ವಿವ ವಿಚಾರಿಸಿ ತಿಳ್ಕೊಳ್ಬೇಕಂತೆ. ಆ ರೀತಿಯಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಮೊದಲ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ, ಆದರೆ ಎಲ್ಲವನ್ನೂ ಪರಿಶೋಧಿಸಿ ಒಳ್ಳೆಯದನ್ನೇ ಭದ್ರವಾಗಿ ಹಿಡಿದುಕೊಳ್ಳಿರಿ. ಎಲ್ಲವನ್ನೂ ಪರಿಶೋಧಿಸಿ ಒಳ್ಳೆಯದನ್ನ ಭದ್ರವಾಗಿ ಹಿಡ್ಕೊಳ್ಳಿರಿ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನರೇ, ನಿಮಗೆ ನಾನು ಬೋಧಿಸುತ್ತಿರುವ ಬೋಧನೆ, ನಿಮ್ಮ ಸಭೆಯಲ್ಲಿ ಬೋಧಿಸುತ್ತಿರುವ ಬೋಧನೆ, ಸಮಾಜ ನಿಮಗೆ ಹೇಳಿಕೊಡುತ್ತಿರುವ ಬೋಧನೆ ಎಲ್ಲವನ್ನ ನೀವು ಪರಿಶೋಧಿಸಬೇಕು, ಒಳ್ಳೆಯದನ್ನ ಹಿಡಿದುಕೊಳ್ಳಬೇಕು, ಒಳ್ಳೆಯದನ್ನು ಹಿಡ್ಕೊಳ್ಳಬೇಕು. ನನ್ನ ಪ್ರಿಯ ದೇವಜನರೇ, ಕೆಲವು ಸಾರಿ Ramesh Pastor ಹೇಳಿದ್ದಾರೆ, ಸತ್ಯ ಆಗಿರ್ತದೆ ಬಿಡು. ನಮ್ಮ ಸಭೆಯಲ್ಲಿರೋ ಚರ್ಚ್ ಪಾಸ್ಟರ್ ಹೇಳಿದ್ದಾರೆ, ಸರಿಯಾಗುತ್ತೆ ಬಿಡು. ನಮ್ಮ ಮುಖ್ಯಮಂತ್ರಿ ಹೇಳಿದ್ದಾರೆ, ಪ್ರಧಾನಮಂತ್ರಿ ಹೇಳಿದ್ದಾರೆ, ನಮ್ಮ ವ್ಯಕ್ತಿ ಗುರೂಜಿಗಳು ಹೇಳಿದ್ದಾರೆ, ನಮ್ಮ ಟೀಚರ್ ಹೇಳಿದ್ದಾರೆ, ಅವರು ಹೇಳಿದ ಮೇಲೆ ಅದು ಎಲ್ಲ ಸರಿ ಇರುತ್ತೆ ಬಿಡು ಅನ್ನುವಂಥ ಭಾವನೆ ಬೇಡ.
ಪರಿಶೋಧಿಸಬೇಕು, ಆಲೋಚಿಸಬೇಕು, ಅದರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ವಿಮರ್ಶಿಸಬೇಕು, ಕೊನೆಗೆ ಒಳ್ಳೆಯದನ್ನು ಹಿಡಿದುಕೊಳ್ಳಬೇಕು. ನನ್ನ ಪ್ರಿಯರೇ, ನೀವು ಒಂದು ರಾಗಿಯನ್ನು ಕ್ಲೀನ್ ಮಾಡುವಂಥ ಮಿಷಿನ್ ಹತ್ರ ನೀವು ಹೋದರೆ, ಆ ರಾಗಿ ಮಿಷಿನ್ ಹಾಕುವಾಗ ಮೇಲ್ಗಡೆಯಿಂದ ಹಾಕಿದ್ರೆ ಒಂದು ಕಡೆ ಒಟ್ಟು, ಒಂದು ಕಡೆ ಕಲ್ಲು ಮಣ್ಣು, ಇನ್ನೊಂದು ಕಡೆ ಆ ಏನು ಆ ಜೊಲ್ಲಾಗಿರುವಂಥದ್ದು ಎಲ್ಲವೂ ಹೋಗಿ ಕೊನೆಗೆ ಕ್ಲೀನ್ ಆಗಿರುವ ರಾಗಿ ಬರ್ತದೆ. ಅಂದರೆ ಅಷ್ಟು ಫಿಲ್ಟರ್ ಆಗಿ ಅಷ್ಟು ಕ್ಲೀನಾಗಿ ಬರಬೇಕು, ಕೊನೆಗೆ ಅದು ರಾಗಿಯಾಗಿ ಬರುತ್ತದೆ. ನನ್ನ ಪ್ರಿಯರೇ, ಹಾಗೆ ನಮ್ಮ ಜೀವಿತಗಳಲ್ಲಿ ನಾವು ಎಲ್ಲಿ ಹೋದರೆ ಎಲ್ಲಿ ಹೋದರೆ ಪಾಪಕ್ಕೊಳಗಾಗುತ್ತೇವೆ, ಎಲ್ಲಿ ಹೋದರೆ ಶುದ್ಧವಾಗ್ತೇವೆ ಎಂಬುದನ್ನು ನಾವು ಅರ್ಥಕೊಳ್ಳಬೇಕು, ಪರೀಕ್ಷಿಸಿಕೊಳ್ಳಬೇಕು. ಯಾರೊಟ್ಟಿಗೆ ಅಂದರೆ ಅವರೊಟ್ಟಿಗೆ ಸ್ನೇಹ ಬೆಳೆಸಿಕೊಳ್ಳೋದು, ಹೇಗಂದರೆ ಹಾಗೆ ಮುಂದಕ್ಕೆ ನಡೆಯುವುದು ಮಾಡಬಾರ್ದು. ಒಳ್ಳೆಯವರೊಟ್ಟಿಗೆ ಸ್ನೇಹ ಮಾಡಬೇಕು. ಪ್ರಿಯ ದೇವಜನರೇ, ನಾವು ನೋಡುತ್ತೇವೆ ಯೋನಾಥಾನನು ದಾವೀದನೊಟ್ಟಿಗೆ ಸ್ನೇಹವನ್ನು ಮಾಡಿದನು. ನನ್ನ ಪ್ರಿಯ ದೇವಜನರೇ, ಒಳ್ಳೆಯವರೊಟ್ಟಿಗೆ ಸ್ನೇಹ ಮಾಡಬೇಕು, ಒಳ್ಳೆಯವರೊಟ್ಟಿಗೆ ಸ್ನೇಹ ಮಾಡಬೇಕು. ಕೀರ್ತನೆ ಒಂದೊಂದೇ ಹೇಳಿದ ಹಾಗೆ ದುಷ್ಟರ ಸಂಗಡ, ಕೆಟ್ಟವರ ಸಂಗಡ, ಪಾಪಷ್ಟರ ಸಂಗಡ ನಡೆಯೋದು, ನಿಲ್ಲುವುದು ಮಾಡಬಾರದು. ವಿಮರ್ಶಿಸಬೇಕು. ಈ ಸ್ನೇಹಿತನು, ಈ ಮನೆಯವರು, ಈ ಸಭೆಯವರು, ಈ ಸೇವಕರು, ಈ ವ್ಯಕ್ತಿಗಳು, ಸಮಾಜದವರು ಸರಿ ಇದ್ದಾರಾ ಎಂಬುದಾಗಿ ಪರೀಕ್ಷಿಸಿ ನಮ್ಮ ಆತ್ಮಿಕ ಜೀವಿತಕ್ಕೆ ಬೇಕಾದದನ್ನು ಮಾತ್ರ ನಾವು ಹಿಡ್ಕೊಳ್ಳಬೇಕು, ಭದ್ರವಾಗಿ ಹಿಡ್ಕೊಳ್ಳಬೇಕು, ಮಿಕ್ಕಿದ್ದನ್ನು ನಾವು ಬಿಟ್ಟು ಬಿಡಬೇಕು ಅಂತ ದೇವರ ವಾಕ್ಯ ಹೇಳುತ್ತದೆ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯ ಐದನೇ ವಚನದಲ್ಲಿ, ಕೆಟ್ಟವರು ನ್ಯಾಯವನ್ನ ಗ್ರಹಿಸರು, ಯೆಹೋವನ ಭಕ್ತರು ಸಮಸ್ತವನ್ನ ಗ್ರಹಿಸುವರು. ಯೆಹೋವನ ಭಕ್ತರು ಸಮಸ್ತವನ್ನ ಗ್ರಹಿಸುವರು. ಇವತ್ತು ನಿಮಗೆ ಅರ್ಥ ಆಗ್ತಾ ಇದೆಯಾ? ಯಾವುದು ಅಂಧಕಾರ, ಯಾವುದು ಪಾಪ, ಯಾವುದು ಕೆಟ್ಟತನ, ಯಾವುದು ಸರಿ ಇದೆ ಅಂತ ನಿಮಗೆ ವಿವೇಚಿಸಲಿಕ್ಕೆ, ಪರೀಕ್ಷಿಸಲಿಕ್ಕೆ, ಅರ್ಥ ಮಾಡಿಕೊಳ್ಳಲಿಕ್ಕೆ ನಿಮಗೆ ಸಾಧ್ಯವಾಗ್ತಾ ಇದೆಯಾ? ಖಂಡಿತ ನಾವು ನೋಡಬೇಕು. ಎಲ್ಲಿ ನಾವು ಪಾಪಕ್ಕೆ ಬೀಳ್ತೇವೋ, ಎಲ್ಲಿ ನಮ್ಮನ್ನು ಸೈತಾನನು ಆಕರ್ಷಿಸ್ತಾನೋ, ಎಲ್ಲಿ ನನಗೆ ನಮಗೆ ಗೊತ್ತಿಲ್ಲದೆ ನಾವು ಸೈತಾನನಿಗೆ ಒಳಗಾಗುತ್ತಾ ಇದ್ದೇವೋ ಚೆನ್ನಾಗಿ ನಾವು ತಿಳ್ಕೊಂಡಿರ್ಬೇಕು. ಇಲ್ಲಿ ಯೆಹೋವನ ಭಕ್ತರು ಸಮಸ್ತವನ್ನ ಗ್ರಹಿಸುವರು, ಸಮಸ್ತವನ್ನ ಗ್ರಹಿಸುವರು. ನೀವು ಗ್ರಹಿಸ್ತೀರಾ? ಗ್ರಹಿಸುವ ಶಕ್ತಿ ನಿಮಗಿದೆಯಾ? ಜ್ಞಾನ ಇದೆಯಾ? ನಿಮ್ಮ ಜ್ಞಾನವು ದೈವಿಕ ಜ್ಞಾನವಾಗಿದೆಯಾ? ನೀವು ನಾನು ಕೇಳಿಕೊಳ್ಳಬೇಕು. ದೇವಜನವೇ, ಇವತ್ತು ದೇವರ ವಾಕ್ಯವನ್ನು ಧ್ಯಾನಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಕರ್ತನ ಸಮ್ಮುಖದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಬೇಡಬೇಕು, ಕೇಳಬೇಕಪ್ಪ, ನನಗೆ ಜ್ಞಾನ ಕೊಡಪ್ಪ, ನಾನು ಇನ್ನ ನಿನ್ನ ಮಗಳಾಗಿ ನಿನ್ನ ಮಗನಾಗಿ ನಾನು ಜೀವಿಸಬೇಕಪ್ಪ. ನಾನು ಒಂದು ವೇಳೆ ಕೆಲವರು ಏನು ಮಾಡ್ತಾರೆ, ಚೀಟಿ ಹಾಕಬೇಕಾ ಹಾಕಬಾರ್ದಾ, ಅದರ ಯೋಚನೆ ಮಾಡಬೇಕು. ಒಳ್ಳೆಯದು ಕೆಟ್ಟದ್ದು, ಸಂಘದಲ್ಲಿ ತಗೊಳ್ಬೇಕಾ ತಗೊಳ್ಬಾರ್ದಾ, ಬಡ್ಡಿಗೆ ತಗೊಳ್ಬೇಕಾ ತಗೊಳ್ಬಾರ್ದಾ, ಇಂಥ ಕೆಲಸ ಮಾಡಬೇಕಾ ಮಾಡಬಾರ್ದಾ. ಅನೇಕರಿಗೆ ಕಳವಳ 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 ಇರ್ತದೆ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಆಲೋಚಿಸಿರಿ, ಪಾಪದಿಂದ ದೂರವಿರ್ರಿ, ಪರಿಶುದ್ಧತೆಗೆ ಹತ್ತಿರವಾಗಿರ್ರಿ. ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಎಲ್ಲವನ್ನು ವಿಚಾರಿಸಿ ತಿಳ್ಕೊಳ್ರಿ, ವಿಚಾರಿಸಿ ತಿಳ್ಕೊಳ್ಬೇಕಂತ, ಒಳ್ಳೆಯದನ್ನು ಭದ್ರವಾಗಿಡ್ಕೊಳ್ಬೇಕಂತ, ಯೆಹೋವನ ಭಕ್ತರು ಸಮಸ್ತವನ್ನು ಗ್ರಹಿಸುವರಂತ ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪ್ರಿಯ ದೇವಜನರೇ, ಮೊದಲ ಯೋಹಾನನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ, ಪ್ರಿಯರೇ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ನೀವು ಆತ್ಮದ ಎಲ್ಲಾ ನುಡಿಗಳನ್ನು ನಂಬದೆ ಆಯಾ ನುಡಿಗಳು ದೇವರಿಂದ ಪ್ರೇರಿತವಾದವುಗಳೋ ಅಲ್ಲವೋ ಎಂದು ಅವುಗಳನ್ನು ಪರೀಕ್ಷಿಸಬೇಕು. ಈ ವಾಕ್ಯದಲ್ಲಿ ಪ್ರತ್ಯೇಕವಾಗಿ ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ಅಂತ ಹೇಳ್ತಾ ಇದೆ. ಹಾಗಾದರೆ ಪರ್ಟಿಕ್ಯುಲರ್ ಆಗಿ ದೇವರ ವಾಕ್ಯ ಹೇಳ್ತಾ ಇದೆ, ಸುಳ್ಳು ಪ್ರವಾದಿಗಳು ನಿಮ್ಮನ್ನು ಮರಳು ಮಾಡುವ, ಮೋಸ ಮಾಡುವ, ಆಕರ್ಷಿಸುವ, ನಿಮ್ಮನ್ನು ಮಾಯ ಮಾತುಗಳಿಂದ ನಡೆಸುವಂಥ ಅನೇಕರು ಸುಳ್ಳು ಪ್ರವಾದಿಗಳು. ಇವತ್ತಿನ ಕಾಲದಲ್ಲಿ ಕೂಡ ಅನೇಕರು ನಾನು ಪ್ರವಾದಿ, ಪ್ರಾಫಿಟ್ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ನನಗೆ ಆಶ್ಚರ್ಯ ಆಗುತ್ತದೆ. ಈ ಕಾಲದಲ್ಲಿಯೂ ಪ್ರಾಫಿಟ್ಗಳ? ಓ ದೇವರೇ, ಎಂಥ ಪ್ರಾಫಿಟ್ಗಳು! ಅದು ಹಳ್ಳಿ ಗಲ್ಲಿಗಳಲ್ಲಿರುವಂಥವ್ರು. ಪ್ರಾಫಿಟ್ ಅಂದರೆ ಅದಕ್ಕೆ ಒಂದು ಮರ್ಯಾದೆ ಬೇಡವಾ? ಆ ರೀತಿಯಾಗಿ ನಿಮ್ಮನ್ನು ಅನೇಕ ಸಾರಿ ಅವರು ನಡ್ಕೊಳ್ಳೋ ರೀತಿ ಬೇರೆ. ಅವರು ಬರೋದು ನಿಮಗೆ ನಾಲ್ಕು ಪ್ರವಾದನೆಗಳನ್ನು ಹೇಳಿಬಿಟ್ಟು, ಒಂದೆರಡು ಪ್ರವಾದಗಳನ್ನು ಹೇಳಿಬಿಟ್ಟು ಹಣ ಕೇಳ್ತಾರೆ. ಹಾಗಾದರೆ ಪ್ರವಾದನೆ ಹಣಕ್ಕಾಗಿಯಾ? ಪ್ರವಾದನೆ ಹೆಸರಿಗಾಗಿಯಾ? ಪ್ರವಾದನೆ ಹೇಳುವಂಥದ್ದು ನಿಮ್ಮನ್ನು ಮರಳು ಮಾಡುವುದಕ್ಕಾಗಿಯಾ? ಬೈಯುವುದಕ್ಕಾಗಿಯಾ? ನಿಮ್ಮನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದಕ್ಕಾಗಿಯಾ? ಅಲ್ಲ. ಪ್ರವಾದನೆಗಳು ಅಂದರೆ ಏನು ಗೊತ್ತಾ? ದೇವರ ಕಡೆಗೆ ತಿರುಗಿಸುವಂಥದ್ದು, ಪಶ್ಚಾತ್ತಾಪ, ಮಾರುಮನಸ್ಸು, ಮನ ಮದ ಬದಲಾವಣೆಯಾಗುವುದು, ಕಣ್ಣೀರಾಕಿ ನಾನು ಪಾಪಿ ಎಂದು ದೇವರ ಕಡೆಗೆ ಬಂದು ಅಡ್ಡ ಬೀಳಿ ಆ ಬಿದ್ದು ಆರಾಧಿಸುವಂಥದ್ದು ಆ ಪ್ರವಾದಿಗಳ ಕೆಲಸವಾಗಿತ್ತು. ಆದರೆ ಈಗಿನ ಪ್ರವಾದಿಗಳೆಂದು ಹೇಳಿಕೊಳ್ಳುವಂಥವ್ರನ್ನ ನಾನು ಎಲ್ಲರನ್ನೂ ಸುಳ್ಳರು ಅಂತ ಹೇಳಲ್ಲ, ಆದರೆ ಬಹುಜನರು ಅದೇ ಕೆಲಸ ಹೇಳ್ತಾ ಇದ್ದಾರೆ. ಯಾರಾದರೂ ಹೆಸರಿನ ಮುಂದೆ ಒಂದು ಪದವಿಗಳನ್ನು ಇಟ್ಟುಕೊಂಡ್ರೇ ಅವನ್ನ ನಂಬ್ತಾರೆ ಅಲ್ವಾ? ನಾನು ಪ್ರವಾದಿ, ನಾನು ಅಪೋಸ್ತಲನು, ನಾನು ಏನೇನಿದೆಯೋ ಗೊತ್ತಿಲ್ಲ, ನಾನು ರೆವರೆಂಡು, ನಾನು ಬಿಷಪ್ಪು, ನಾನು ಫಾದರು, ಏನೇ ಇಟ್ಕೊಳ್ಳಿ, ಪಾಸ್ಟರು. ದೇವಜನವೇ, ಅದಕ್ಕೆ ತಕ್ಕಂತೆ ಮರ್ಯಾದೆಯಾಗಿ ನಡ್ಕೊಂಡ್ರೆ ನನಗೇನು ಅಭ್ಯಂತರ ಇಲ್ಲ, ಅದು ಅವರಿಷ್ಟ. ನಾನು ಹೇಳೋದು ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಎಲ್ಲವನ್ನೂ ಏನು ಮಾಡಬೇಕು? ನುಡಿಗಳನ್ನು ಸುಮ್ಮನೆ ನಂಬದೆ ದೇವರಿಂದ ಪ್ರೇರಿತವಾದವುಗಳೋ ಇಲ್ಲ ಸುಮ್ಮನೆ ಹೊಗಳಿಕೊಳ್ಳುವಗಳೋ ಎಂಬುದನ್ನು ಪರೀಕ್ಷಿಸಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಯಾಕೆ ದೇವರು ಹೇಳ್ತಾರೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು. ದೇವರು ಆಶಿಸುವುದಷ್ಟೇ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಎಲ್ಲವನ್ನೂ, ಎಲ್ಲ ಕೆಟ್ಟದ್ದು, ಪಾಪಮಯವಾದದ್ದು, ಅಂಧಕಾರಕ್ಕೆ ಸಂಬಂಧಪಟ್ಟಿದ್ದು, ಲೋಕಾಧಿಪತಿಗೆ ಸಂಬಂಧಪಟ್ಟಿದ್ದು, ಸೈತಾನನಿಗೆ ಸಂಬಂಧಪಟ್ಟಿದ್ದು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಈ ಕಾಲಗಳಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಗೊತ್ತಾಗ್ತಾ ಇಲ್ಲ, ಸರಿಯಾದದ್ದು ಯಾವುದು, ಕಲಬೆರಕೆ ಯಾವುದು ಗೊತ್ತಾಗ್ತಾ ಇಲ್ಲ. ಅನೇಕರು ಹೇಳ್ತಾ ಇರ್ತಾರೆ ನ್ಯೂಸ್ಗಳಲ್ಲೆಲ್ಲ, ಏನೋ ಪ್ಲಾಸ್ಟಿಕ್ ರೈಸ್ ಬಂದಿದೆ ಅಂತ, ಪ್ಲಾಸ್ಟಿಕ್ ಹೆಗ್ ಬಂದಿದೆ ಅಂತ, ಆ ಪ್ಲಾಸ್ಟಿಕ್ ಏನೇನೋ ಬಂದಿದೆ ಅಂತ ಹೇಳ್ತಾರೆ. ನೋಡಲಿಕ್ಕೆ ಅಕ್ಕಿ ಥರನೇ ಇರುತ್ತೆ, ಮೊಟ್ಟೆ ಥರನೇ ಇರುತ್ತೆ, ನೋಡಲಿಕ್ಕೆ ವಸ್ತುಗಳ ಥರನೇ ಇರ್ತದೆ, ಕಂಪ್ನಿಗಳ ಹೆಸರುಗಳ ಥರನೇ ಇರ್ತದೆ, ಬ್ರ್ಯಾಂಡ್ ಕಂಪ್ನಿಗಳ ಥರ ಇರ್ತದೆ. ಆದರೆ ನೋಡುವಾಗ ಎಲ್ಲವೂ ನಮ್ಮನ್ನು ಮರಳು ಮಾಡುವುದಕ್ಕಾಗಿ ಮನುಷ್ಯರು ಮಾಡುತ್ತಿರುವಂಥ ಆಲೋಚನೆಗಳಾಗಿವೆ. ಆದ್ದರಿಂದ ನಾವು ಬ್ರ್ಯಾಂಡು ಸರಿಯಾದದ್ದು, ಸತ್ಯವಾದದ್ದು, ಅಂದವಾದದ್ದು ಅಂತ ಆಯ್ಕೆ ಮಾಡಿಕೊಳ್ಳುವುದಕ್ಕಿಂತ ವಿವೇಚಿಸಿ ಎಲ್ಲವನ್ನ ನಾವು ತೀರ್ಮಾನ ಮಾಡಬೇಕು. ಇವತ್ತು ದೇವಜನರೇ, ಒಂದು ಹೆಜ್ಜೆ ಹಾಕುವುದಕ್ಕಿಂತ ಮುಂಚೆ, ಒಂದು ಕೆಲಸ ಮಾಡುವುದಕ್ಕಿಂತ ಮುಂಚೆ ಪ್ರತಿ ವಿಷಯದಲ್ಲಿ ಕರ್ತನಲ್ಲಿ ನಾವು ಕೇಳಬೇಕಪ್ಪ, ನಿನ್ನ ಪರಿಶುದ್ಧತೆಗೆ ಧಕ್ಕೆ ಬರದ ಹಾಗೆ ನಾನು ತೀರ್ಮಾನ ಮಾಡುವಂತೆ, ಮುಂದೆಜ್ಜೆ ಹಾಕುವಂತೆ, ಆಲೋಚನೆ ಮಾಡುವಂತೆ, ಪ್ರತಿಯೊಂದನ್ನೂ ನಾನು ವಿಚಾರಿಸಿ ತಿಳ್ಕೊಳ್ಳುವಂತೆ ನನಗೆ ಸಹಾಯ ಮಾಡಪ್ಪ ಎಂದು ಕೇಳಿದರೆ ಪಾಪದಿಂದ ದೂರ ಇರುತ್ತೀರಿ, ಪರಿಶುದ್ಧತೆಗೆ ಹತ್ತಿರ ಇರ್ತೀರಿ. ಕರ್ತರು ತಾರೆ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆ ರೀತಿಯಾಗಿ ಲೋಕದಲ್ಲಿರುವಂಥದ್ದನ್ನು ವಿಚಾರಿಸಿ, ವಿಮರ್ಶಿಸಿ, ವಿವರವಾಗಿ ತಿಳ್ಕೊಂಡು ಅವಶ್ಯವಿರುವಂಥದ್ದನ್ನು ನೀವು ಅಂಗೀಕರಿಸಿಕೊಳ್ಳುವಂತೆ ಕರ್ತನಾತ್ಮವು, ದೇವರಾತ್ಮನು ನಿಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನೂ ಮಹೋನ್ನತನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪ್ರೀತಿಯ ಪರಮ ತಂದೆಯೇ, ನಿನ್ನ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ, ವಂದಿಸ್ತೇವಯ್ಯ. ಎಲ್ಲ ಸಮಯಗಳಲ್ಲಿ ನಮ್ಮನ್ನು ಪ್ರೀತಿಸುವ ಪರಮ ತಂದೆಯಾದ ನೀವು ನಮ್ಮ ಪ್ರಾರ್ಥನೆಗಳನ್ನು, ಬಿನ್ನಹಗಳನ್ನು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಅರಿತವರು ನೀವು. ಇಹಲೋಕದ ಯಾತ್ರೆಯಲ್ಲಿ ಸುಳ್ಳನ್ನು ಸರಿಯಾದದ್ದನ್ನು ನಾವು ವಿಮರ್ಶಿಸಿ ಸರಿಯಾದದ್ದನ್ನು ಆರಿಸಿಕೊಂಡು ಪರಿಶುದ್ಧತೆಯಲ್ಲಿ ಜೀವಿಸುವುದಕ್ಕೆ ನಮಗೆ ಸಹಾಯಹಸ್ತವನ್ನು ಚಾಚಬೇಕೆಂದು ಬೇಡಿಕೊಳ್ಳುತ್ತೇವಯ್ಯ. ಯಾಕೆಂದರೆ ಲೋಕವು ಕಲಬೆರಕೆಯಾಗಿದೆ, ಲೋಕವು ಕೆಟ್ಟತನದಿಂದ ತುಂಬಿದೆ, ಯಾವುದು ಸರಿ ತಪ್ಪುಗಳು, ಯಾವುದು ಸರಿಯಾದದ್ದು ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಆಗದೇ ಹೋಗಿದೆ. ಏಸಪ್ಪ, ದಯಮಾಡಿ ನಮಗೆ ಸಹಾಯ ಮಾಡಿರಿ. ನಾವು ನಿಮ್ಮ ಮಕ್ಕಳಲ್ಲವೇ, ನಮಗೆ ಉಪಕಾರ ಮಾಡಿರಿ, ನಮಗೆ ದಯೆಯನ್ನು ತೋರಿಸಿರಿ. ನಾವು ಅಪ್ಪ ಯಾರು ಫೇಕ್ ಪೀಪಲ್ಲು, ಯಾರು ಸರಿಯಾದ ಪೀಪಲ್ಲು, ಅಪ್ಪ ಯಾರು ಸರಿಯಾದದ್ದು, ಯಾವುದು ಸರಿ ಅಲ್ಲದ್ದು ಪ್ರತಿಯೊಂದನ್ನು ವಿಚಾರಿಸಿ ತಿಳ್ಕೊಂಡು ಕರ್ತನೇ ನಡೆಯುವುದಕ್ಕೆ ದೇವರಾತ್ಮನೇ ನಿಮ್ಮ ಸಹಾಯವು ನಮಗೆ ಬೇಕಪ್ಪ. ಅಪ್ಪ, ದೇವರಾತ್ಮನ ನಮಗೆ ಕೊಡ್ರಿ. ಆಗ ದೇವರೇ, ಪಾಪ ಪುಣ್ಯಗಳು, ಪರಿಶುದ್ಧತೆಯು, ಕೆಟ್ಟತನಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡುವಂತ ಬೇಡಿಕೊಳ್ಳುತ್ತೇವೆ. ಈ ದಿನವೆಲ್ಲ ಪ್ರೀತಿಯ ದೇವ ಜನರೊಟ್ಟಿಗೆ ನೀನು ನಡೆದು ಸಹಾಯಹಸ್ತವನ್ನು ಚಾಚಿರಿಯಪ್ಪ. ಅಪ್ಪ, ಸಣ್ಣ ಮಕ್ಕಳು ಅವರ ದೇವರೇ ವಿದ್ಯಾಭ್ಯಾಸ ಮಾಡುತ್ತಿರುವಂಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಎಕ್ಸಾಮ್ ಬರೀಲಿಕ್ಕಿರುವ, ರಿಸಲ್ಟ್ಸ್ಗಾಗಿ ಕಾಯುತ್ತಿರುವ, ಕೆಲಸಗಳಿಗಾಗಿ ಕಾಯುತ್ತಿರುವಂಥವ್ರಿಗಾಗಿ, ಅಪ್ಪ ದೇವರ ವಿವಾಹಗಳಿಗಾಗಿ ಕಾಯುತ್ತಿರುವಂಥ, ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವಂಥ, ಕರ್ತನೇ ರೋಗಗಳು ವಾಸಿಯಾಗಲಿಕ್ಕಾಗಿ ಕಾಯುತ್ತಿರುವಂಥ, ಕಷ್ಟ ಪ್ರಯಾಸಗಳಿಂದ ಹೊರಗಡೆ ಬಂದು ಸಾಲಗಳಿಂದ ಹೊರಗಡೆ ಬರಲಿಕ್ಕೆ ಕಾಯುತ್ತಿರುವಂಥ ಪ್ರತಿಯೊಂದು ದೇವ ಮಕ್ಕಳನ್ನು ನೀನು ಆಶೀರ್ವದಿಸುವಂತ ಬೇಡಿಕೊಳ್ಳುತ್ತೇವಯ್ಯ. ನಮ್ಮ ಪ್ರಾರ್ಥನೆಗಳನ್ನು ಕೇಳಿದಾತನು ಕರ್ತರು ನೀವಾಗಿದ್ದೀರಾ, ನೀವು ಉನ್ನತರಾಗಿದ್ದೀರಾ, ಪರಿಶುದ್ಧರಾಗಿದ್ದೀರಾ. ನಮ್ಮನ್ನು ಆತ್ಮೀಕತೆಯಲ್ಲಿ ನಡೆಸಪ್ಪ. ಇನ್ನೂ ಅಧಿಕವಾಗಿ ಅಧಿಕ ಅಧಿಕವಾಗಿ ನಿಮ್ಮ ಪ್ರಿಯ ಮಕ್ಕಳಾಗಿ ಪರಿಶುದ್ಧತೆಯಲ್ಲಿ ರೂಪಾಂತರಗೊಂಡು ಮಾರ್ಪಡುವಂತೆ ಕೃಪೆ ತೋರಿಸು. ಈ ದಿನ ಎಲ್ಲ ಅಪ್ಪ ನಮ್ಮ ಜೊತೆಗಾರನಾಗಿದ್ದು ನಮಗೆ ಬೇಕಾಗಿರುವಂಥ ಕೃಪೆಯನ್ನು ಕೊಟ್ಟು ಪರಿಶುದ್ಧನಾದ ದೇವರೇ, ದೇವರಾತ್ಮನನ್ನು ಹೊಂದಿಕೊಂಡು ದೇವರೇ ನಿನ್ನನ್ನು ಅನುಸರಿಸಿ, ನಿನ್ನ ನಿಮ್ಮ ಪರಿಶುದ್ಧತೆಯನ್ನು ಅನುಸರಿಸಿ ನಡೆಯುವುದಕ್ಕೆ ನಮಗೆ ಸಹಾಯ ಹಸ್ತವನ್ನು ಚಾಚಬೇಕೆಂದು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ನಿನಗೆ ಮಾತ್ರ ನಾವು ಮಹಿಮೆ ಸಲ್ಲಿಸುತ್ತೇವೆ, ಯಾಕೆಂದರೆ ಮಹಿಮೆಯ ಅರಸನು ನಮಗೆ ಅದ್ಭುತ ಮಾಡಲಿಕ್ಕೆ ಶಕ್ತನು, ಸಹಾಯ ಮಾಡಲಿಕ್ಕೆ ಶಕ್ತನು. ಅದಕ್ಕಾಗಿ ನಿನಗೆ ಸ್ತೋತ್ರ. ಇವರನ್ನು, ಇವರ ಕುಟುಂಬವನ್ನು, ಇವರಿಗೆ ವಿರೋಧವಾಗಿ ಷಡ್ಯಂತ್ರಗಳನ್ನು ಮಾಡುವ ಸೈತಾನನ ಕಾರ್ಯಗಳನ್ನು ಲಯ ಮಾಡಿ ಇವರ ಮನೆಯ ಸುತ್ತಲೂ ನಿನ್ನ ದೇವದೂತರುಗಳನ್ನು ನಿಲ್ಲಿಸಿ ಹೋಗುವಾಗ ಬರುವಾಗ ಕಾದು ಕಾಪಾಡಿ ಇವರ ಶರೀರದಲ್ಲಿರುವಂಥ ಎಲ್ಲ ಬಲಹೀನತೆಗಳನ್ನು ತೆಗೆದುಬಿಟ್ಟು ನಿನ್ನ ಮಹಿಮೆಗಾಗಿ ಇವರನ್ನು ಉಪಯೋಗಿಸಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಈ ದಿನವೂ ಅನುದಿನವೂ ನಮ್ಮ ಸಂಗಡ ನಡೆದು ನಮಗೆ ಉಪಕಾರವನ್ನು ಮಾಡಬೇಕೆಂದು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ನಿನ್ನ ಕೈಗೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನಾದ ಯೇಸಪ್ಪ ನಿನ್ನ ಪವಿತ್ರವಾದ ನಾಮದಲ್ಲಿ ಒಪ್ಪಿಸಿ ಬೇಡಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಕರ್ತನು ತಾನೇ ನಿಮಗೆ ದೇವರಾತ್ಮನನ್ನು ದಯಪಾಲಿಸಿ ಪರಿಶುದ್ಧವಾದದ್ದನ್ನು ಆಲೋಚಿಸಿ ತೀರ್ಮಾನವನ್ನು ಮಾಡುವುದಕ್ಕೆ ಕೃಪೆಯನ್ನು ಅನುಗ್ರಹಿಸಲಿ. Shalom, praise the Lord.